ಎಲ್ಲರಿಗೂ ನಮಸ್ಕಾರ. ಮಕ್ಕಳೇ, ಹಿಂದಿನ ತರಗತಿಯಲ್ಲಿ ನಾವು ನಿಮ್ಮ ಐಚ್ಛಿಕ ಕನ್ನಡದ ಪಠ್ಯಪುಸ್ತಕವಾದ ಸಾಹಿತ್ಯ ಗಂಗೋತ್ರಿ ಇದರ ಗದ್ಯ ಭಾಗವಾದಂತಹ ಹೇಮಕೂಟದಿಂದ ಬಂದ ಮೇಲೆ ಇದರ ಆರಂಭದ ಭಾಗವನ್ನು ನೋಡಿದ್ವಿ. ಏನೇನನ್ನು ತಿಳಿದುಕೊಂಡ್ವಿ ಹಿಂದಿನ ತರಗತಿಯಲ್ಲಿ ಒಮ್ಮೆ ಮೆಲುಕು ಹಾಕೋಣ. ನವೋದಯ ಸಾಹಿತ್ಯದ ಸ್ವರೂಪವನ್ನು ತಿಳಿದುಕೊಂಡ್ವಿ. ಅಂದರೆ ನವೋದಯ ಸಾಹಿತ್ಯ ಅಂತ ನಾವು ಹೇಗೆ ಗುರುತಿಸ್ಬೋದು? ಅಲ್ಲಿ ಭಾವ ತೀವ್ರತೆ ಇರ್ತದೆ, ಉತ್ಕಟವಾದ ಭಾವ ಭಾವಾಭಿವ್ಯಕ್ತಿ ಇರ್ತದೆ, ಅಲ್ಲಿ ಉತ್ಸಾಹ ಹೆಚ್ಚಾಗಿರ್ತದೆ ಆ ಬರವಣಿಗೆಯಲ್ಲಿ ಎಂಬುದನ್ನೆಲ್ಲ ತಿಳಿದುಕೊಂಡ್ವಿ. ಎರಡನೆಯದಾಗಿ ಕನ್ನಡದ ಆಸ್ತಿಯಾದ ಮಾಸ್ತಿಯವರ ಪರಿಚಯವನ್ನು ಮಾಡಿಕೊಂಡ್ವಿ. ಅವರ ಜ್ಞಾನಪೀಠ ಪ್ರಶಸ್ತಿ ವಿಜೇತರಾದಂಥದ್ದು, ಅಸಿಸ್ಟೆಂಟ್ ಕಮಿಷನರ್ ಆಗಿದ್ದರೂ ಕೂಡ ಆ ಕರ್ತವ್ಯ ಜವಾಬ್ದಾರಿಯ ನಡುವೆ ಸಾಹಿತ್ಯ ಕ್ಷೇತ್ರಕ್ಕೆ ಮಾಸ್ತಿಯವರು ಕೊಟ್ಟ ಕೊಡುಗೆಯನ್ನು ತಿಳಿದುಕೊಂಡ್ವಿ. ನಂತರ ದುಷ್ಯಂತ ಶಕುಂತಲೆಯರ ಬಗ್ಗೆ ಕನ್ನಡ ಸಾಹಿತ್ಯದಲ್ಲಿ ಬಂದ ಕೃತಿಗಳನ್ನು ಚರ್ಚಿಸಿದ್ವಿ. ದುಷ್ಯಂತ ಶಕುಂತಲೆಯರ ಕಥೆಯನ್ನು ಸ್ವಲ್ಪ ಸ್ವಲ್ಪ ಮಟ್ಟಿಗೆ ತಿಳಿದುಕೊಂಡ್ವಿ. ನಂತರ ಹಲವು ವರ್ಷಗಳ ನಂತರ ಹೇಮಕೂಟದೆಡೆಗೆ ಬರ್ತಾ ಇರುವಂತಹ ಶಕುಂತಲೆಗಾಗಿ ಕಾಯ್ತಾ ಇದ್ದಂತಹ ಆಶ್ರಮವಾಸಿಗಳು ಅನಸೂಯೆ, ಪ್ರಿಯಂವದೆ, ಶಾರ್ಗರವ, ಕಣ್ವ ಮುನಿಗಳು, ಗೌತಮಿ ದೇವಿ, ಹೀಗೆ ಇವರೆಲ್ಲರ ಬಗ್ಗೆ ತಿಳಿದುಕೊಳ್ತೇವೆ. ಎಲ್ಲರೂ ಹೇಗೆ ಕಾಯ್ತಾ ಇದ್ರು ಅಂತ. ಕೊನೆಯಲ್ಲಿ ಆ ತರಗತಿಯ ಕೊನೆಯಲ್ಲಿ ನಾವು ಶಕುಂತಲೆ ಪತಿಯಿಂದ ಅಗಲಿ ಏಳು ವರ್ಷಗಳ ಕಾಲ ಹೇಮಕೂಟದಲ್ಲಿರ್ತಾಳೆ. ಅಲ್ಲಿ ಮರೀಚಿ ಮಹರ್ಷಿಗಳ ಆಶ್ರಮದಲ್ಲಿ ಇದ್ದಂತಹ ಶಕುಂತಲೆ ಕೊನೆಗೂ ದುಷ್ಯಂತನನ್ನು ಸೇರ್ತಾಳೆ. ಶಕುಂತಲೆ ದುಷ್ಯಂತರು ಮಗ ಭರತನು ಒಂದಾದಂತಹ ವಿಷಯವನ್ನು ಒಬ್ಬ ರಾಜಪುರುಷ ಬಂದು ಕಣ್ವ ಮುನಿಯ ಆಶ್ರಮಕ್ಕೆ ಸುದ್ದಿಯನ್ನು ತಿಳಿಸಿರ್ತಾನೆ. ಸಂತಸಗೊಂಡಂತಹ ಆಶ್ರಮವಾಸಿಗಳು ಎಂದು ಶಕುಂತಲೆಯನ್ನು ನೋಡ್ತೇವೋ ಅಂತ ಕಾತರಿಸ್ತಾ ಇರ್ತಾರೆ. ಆಗ ಒಂದು ದಿನ ಶಕುಂತಲೆಯಿಂದ ಒಂದು ಸುದ್ದಿ ಬರ್ತದೆ, ನಾನು ಆಶ್ರಮಕ್ಕೆ ನಿಮ್ಮೆಲ್ಲರನ್ನು ನೋಡಲಿಕ್ಕೆ ಬರ್ತಾ ಇದ್ದೀನಿ ಅಂತ. ಜೊತೆಯಲ್ಲಿಯೇ ಎಲ್ಲರಿಗೂ ಕೂಡ ಬಾಗಿನವನ್ನು ಕೂಡ ಕಳುಹಿಸಿರ್ತಾಳೆ. ಸುದ್ದಿ ತಿಳಿದ ತಕ್ಷಣವೇ ಅವಳು ಮೂರು ದಿನ ಬಿಟ್ಟು ಬರ್ತೇನಂತ ಹೇಳಿದರೂ ಕೂಡ ಆ ದಿನದಿಂದಲೇ ಆಶ್ರಮದಲ್ಲಿ ಎಲ್ಲರ ಕಾತರಿಕೆ ಹೆಚ್ಚಾಗ್ತಾ ಹೋಗ್ತದೆ ಶಕುಂತಲೆಯನ್ನು ನೋಡೋದಕ್ಕೆ. ಆ ಸಂದರ್ಭದಲ್ಲಿ ಆಶ್ರಮದ ಬಳಿ ಇರು ಬಳಿಯಲ್ಲಿರುವಂತಹ ನದಿಯ ನೀರು, ವೃಕ್ಷಗಳು, ಪಶು ಪಕ್ಷಿಗಳು, ಆಶ್ರಮವಾಸಿಗಳು ಯಾವ ರೀತಿಯಾಗಿ ಕಾತರದಿಂದ ಕಾಯ್ತಾರೆ ಎನ್ನುವುದನ್ನು ಲೇಖಕರು ತುಂಬ ಚೆನ್ನಾಗಿ ವರ್ಣಿಸಿದರು. ಕೊನೆಗೂ ಶಕುಂತಲೆ ದುಷ್ಯಂತನನ್ನು ದುಷ್ಯಂತನನ್ನು ಹೋಗಿ ಕೇಳ್ತಾಳೆ, ಕಣ್ವ ಮುನಿ ಆಶ್ರಮವನ್ನು ನೋಡ್ಕೊಂಡು ಬರೋಣ ಅಂತ. ದುಷ್ಯಂತ ಒಪ್ಪೋದಿಲ್ಲ. ಯಾಕೆಂದರೆ ದುಷ್ಯಂತ ದುಷ್ಯಂತ ಶಕುಂತಲೆಗೆ ಕೇಳ್ತಾನೆ, ನಿನಗೆ ತಂದೆ ಬ ಬರೋವಾಗ ಏನಂತ ಹೇಳಿದರು ಅಂತ. ಮಗನಿಗೆ ಪಟ್ಟ ಕಟ್ಟಿದ ನಂತರ ಮತ್ತೆ ಇಲ್ಲಿಗೆ ಬಾ ಅಂತ ಕರೆದಿದ್ರು ಅಂತ ಹೇಳ್ತಾಳೆ. ಅದಕ್ಕೆ ಅವನು ಹೇಳ್ತಾನೆ, ಮತ್ತೆ ಮಗನಿಗೆ ಪಟ್ಟ ಕಟ್ಟಿದ ಮೇಲೆ ಬರಲಿಕ್ಕೆ ಹೇಳಿದ್ದಾರೆ, ಈಗಲೇ ನಾವಲ್ಲಿಗೆ ಹೋಗೋದು ಸರಿಯಲ್ಲ ಅಂತ ಹೇಳಿದರೆ ಶಕುಂತಲೆ ಹೇಳ್ತಾಳೆ, ಅದನ್ನು ಯಾವ ಅರ್ಥದಲ್ಲಿ ತಂದೆ ಹೇಳಿದರು ಅಂತಂದರೆ, ಮಗ ಪ್ರಾಯಬದ್ಧಕ್ಕೆ ಬಂದ ನಂತರ, ಮಗನಿಗೆ ಇಂತಿಷ್ಟು ಪ್ರಾಯವಾದ ನಂತರ ಆತನಿಗೆ ರಾಜ್ಯದ ಜವಾಬ್ದಾರಿಯನ್ನು ವಹಿಸಿ ನೀನು ಆಶ್ರಮದೆಡೆಗೆ ಬರಬೇಕು, ಅಂದರೆ ತಪಸ್ಸಿಗಾಗಿ ಬರುವಂತಹ ಸಂದರ್ಭ ಎನ್ನುವುದಾಗಿ ಹೇಳಿದರೆ ಹೊರತು ಅಲ್ಲಿಯ ತನಕ ಆಶ್ರಮಕ್ಕೇ ಬರಬಾರ್ದು ಅಂತ ತಂದೆಯವರು ಹೇಳಿರಲಿಲ್ಲ ಅಂತ ಪತಿಯನ್ನು ಸಮಾಧಾನಿಸ್ತಾಳೆ. ಅದಕ್ಕೆ ದುಷ್ಯಂತ ಹೇಳ್ತಾನೆ, ನಾನಂತೂ ಬರೋದಿಲ್ಲ, ನೀನು ಬೇಕಿದ್ರೆ ಭರತನನ್ನು ಕರೆದುಕೊಂಡು ಹೋಗಿದ್ದು ಬಾ ಅಂತ. ತಕ್ಷಣವೇ ಸಂತಸಗೊಂಡಂತಹ ಶಕುಂತಲೆ ಹೊರಡುವ ತಯಾರಿಯನ್ನು ಮಾಡಿಕೊಳ್ತಾಳೆ. ದುಷ್ಯಂತನ ಹಿರಿಯ ಪತ್ನಿಯಾದಂಥ ಹಂಸಪದಿಕೆಯ ಕೊಠಡಿಗೆ ಬಂದು ಅವಳ ಅನುಮತಿಯನ್ನು ಕೇಳ್ತಾಳೆ. ಕೇಳ್ತಾ ತನ್ನ ಆಶ್ರಮದ ಕುರಿತು ಒಂದಿಷ್ಟು ವರ್ಣಿಸ್ತಾಳೆ. ವರ್ಣಿಸಿದಾಗ ಹಂಸಪದಿಕೆಗೂ ಬಯಕೆಯಾಗ್ತದೆ, ತಾನೂ ಬರುವೆನೆಂಬುದಾಗಿ ಅವಳು ಹೇಳಿದಾಗ ಈರ್ವರು ಭರತನನ್ನು ಕರೆದುಕೊಂಡು ಈಗ ಕಣ್ವ ಮುನಿಯ ಆಶ್ರಮದ ಕಡೆಗೆ ಹೊರಡ್ತಾರೆ. ಸಾಮಾನ್ಯವಾಗಿ ಹಸ್ತಿನಾವತಿಯಿಂದ ಕಣ್ವರ ಆಶ್ರಮಕ್ಕೆ ಬರಲಿಕ್ಕೆ ಹತ್ತು ದಿನ ಸಾಕು ನಡ್ಕೊಂಡು ಬಂದರೆ, ವೇಗವಾಗಿ ಬಂದರೆ ಒಂದು ವಾರ, ವಾಹನಗಳ ಮೇಲೆ ಬರೋದಿದ್ರೆ ಮೂರು ಅಥವಾ ನಾಲ್ಕು ದಿನ. ಬರ್ತಾ ಇರೋದು ರಾಣಿ, ಒಬ್ಬಳನ್ನೇ ಕಳಿಸ್ಲಿಕ್ಕಾಗೋದಿಲ್ಲ, ಒಂದಿಷ್ಟು ಪರಿಹ ಪರಿವಾರವನ್ನು ಕೂಡ ಆತ ದುಷ್ಯಂತ ಇವಳ ಹಿಂದೆ ಕಳುಹಿಸಬೇಕಾಗ್ತದೆ, ಕಳುಹಿಸಿಕೊಡ್ತಾನೆ ಕೂಡ. ಮಾಢವ್ಯ ಎನ್ನುವಂತಹ ಒಬ್ಬ ವ್ಯಕ್ತಿ ಕೂಡ ಅರಮನೆಯ ವತಿಯಿಂದ ಹೋಗ್ತಾನೆ. ಮಾಢವ್ಯ ಶಕುಂತಲೆಯನ್ನು ದುಷ್ಯಂತ ನಿರಾಕರಿಸಿದಾಗ, ಶಕುಂತಲೆ ಗರ್ಭಿಣಿಯಾಗಿ ಕಣ್ವ ಮುನಿಯ ಆಶ್ರಮವಾಸಿಗಳೊಡನೆ ಅರಮನೆಗೆ ಬಂದಾಗ ದುಷ್ಯಂತ ಅವ ದುಷ್ಯಂತನಿಗೆ ಅವಳಿಗೆ ಅವಳ ನೆನಪಿರುವುದಿಲ್ಲ, ಆತ ಅವಳನ್ನು ಅವಮಾನಿಸ್ತಾನೆ. ಆ ಸಂದರ್ಭದಲ್ಲಿ ಈ ಮಾಢವ್ಯನಿಗೆ ಶಕುಂತಲೆ ಅಲ್ಲಿಂದ ತೆರಳುತ್ತಾಳೆ. ತೆರಳಿ ನಂತರ ಮೇನಕೆಯ ಸಹಾಯದಿಂದ ಮಹರ್ಷಿಯ ಆಶ್ರಮವನ್ನು ಸೇರ್ತಾಳೆ, ಹೇಮಕೂಟದಲ್ಲಿ ನೆಲೆಸ್ತಾಳೆ. ಮಾಢವ್ಯನಿಗೆ ಊಟ ದೊರೆತ ಊಟವೂ ಕೂಡ ಸರಿಯಾಗಿ ದೊರೀತಾ ಇರಲಿಲ್ಲ ಶಕುಂತಲೆ ತೆರಳಿದ ನಂತರ. ವಾಪಸ್ಸು ಶಕುಂತಲೆ ಬಂದ ಮೇಲೆ ಕಾದ ನೆಲಕ್ಕೆ ಮಳೆ ಬಂದಾಗ್ತಾ ಬಂದಂತಾಗ್ತದೆ ಆತನಿಗೆ. ಅವನಿಗೆ ತಿನ್ನೋದೊಂದು ತಿನ್ನೋದು ಅಂತಂದರೆ ಬಹಳ ಇಷ್ಟ. ಅವಳು ಬಂದ ದಿನ ತುಂಬ ಸಂತೋಷ ಪಡ್ತಾನೆ. ಎಲ್ಲವನ್ನು ಶಕುಂತಲೆ ಬಂದ ಮೇಲೆ ರಾಜ ಕೂಡ ಮಾಢವ್ಯನನ್ನು ತುಂಬ ವಿಚಾರಿಸಿಕೊಳ್ತಾನೆ. ಈಗ ಮಾಢವ್ಯನಿಗೆ ಶಕುಂತಲೆಯೊಂದಿಗೆ ಕಣ್ವಮುನಿಯ ಆಶ್ರಮಕ್ಕೆ ಹೋಗಲು ಸಂತೋಷ, ಯಾಕಂದರೆ ರಾಜನ ಪ್ರತಿನಿಧಿಯಾಗಿ ನಾನು ಹೋಗ್ತಿದ್ದೇನೆ ಅಂತ. ಇನ್ನೊಂದು, ಹಿಂದಿನ ಸಲ ಶಕುಂತಲೆಯ ಸುದ್ದಿಯನ್ನು ತೆಗೆದುಕೊಂಡು ಬಾಗಿನ ತಂದು ಬಂದ ತೆಗೆದುಕೊಂಡು ಬಂದವನು ಈತ ಮಾಢವ್ಯನೇ ಆಗಿದ್ದ. ಆ ದಿನ ಕುಲಪತಿಗಳನ್ನು ಕುಲಪತಿಗಳನ್ನು ಕಣ್ವಮುನಿಯನ್ನು ಮಾತಾಡ್ ಮಾತನಾಡಿಸಿರಲಿಲ್ಲ, ಹಾಗೆಯೇ ಹಿಂದಿರುಗಿ ಬಂದಿದ್ದ. ಆದ್ದರಿಂದ ರಾಜನ ಪ್ರತಿನಿಧಿಯಾಗಿ ತಾನು ಈ ಸಲ ಹೋದರೆ ನನಗಿನ್ನಷ್ಟು ಗೌರವ ದೊರಕುತ್ತದೆ, ನಾನು ಕಣ್ವಮುನಿಗಳನ್ನು ಮಾತನಾಡಿಸಿ ಬರಬಹುದು ಎನ್ನುವ ಕಾರಣಕ್ಕಾಗಿ ಶಕುಂತಲೆಯೊಡನೆ ಹೊರಡ್ತಾನೆ.
ಸಹಜವಾಗಿ ತಾಯಿಯೊಡನೆ ಭರತನೂ ಕೂಡ ಆಸಕ್ತಿಯಿಂದ ಹೊರಟು ಬರ್ತಾನೆ. ಸಂತೋಷ ಅವನಿಗೆ, ನಾನು ಎಲ್ಲಿಗೂ ಹೋಗ್ತಿದ್ದೀನಿ, ಎಲ್ಲರನ್ನೂ ಭೇಟಿಯಾಗೋದಕ್ಕೆ ಹೋಗ್ತಾ ಇದ್ದೀನಿ ಅಂತ. ಮಾಢವ್ಯ ಒಂದು ರಥದಲ್ಲಿ ಕುಳಿತುಕೊಳ್ತಾನೆ, ರಾಣಿಯರೊಂದು ರಥದಲ್ಲಿ ಭರತನೊಡನೆ ಕುಳಿತುಕೊಳ್ತಾರೆ. ಹೊರಡುವಾಗ ರಾಣಿಯರ ರಥದಲ್ಲಿ ಕುಳಿತುಕೊಂಡಂತಹ ಭರತ ಸ್ವಲ್ಪ ದೂರ ಹೋದ ನಂತರ ಮಾಢವ್ಯನ ರಥಕ್ಕೆ ಹೋಗ್ತಾನೆ. ಯಾಕಂದರೆ ಹೆಂಗಸರ ತೇರಿನಲ್ಲಿ ಕುಳಿತು ಅವರೇನೋ ಸುಮ್ಮನೆ ಅವ್ರ ಕಷ್ಟ ಸುಖ ಮಾತನಾಡ್ತಾರೆ, ಇವನಿಗೆ ಬೇಸರವಾಗಿರ್ತದೆ. ಅಲ್ಲಿ ಮಾಢವ್ಯನ ಜೊತೆಯಲ್ಲಾದರೆ ಆತ ಎಲ್ಲ ಮೃಗಪಕ್ಷಿಗಳ ಕೂಗನ್ನು ಅನುಕರಿಸ್ತಾನೆ, ಮೃಗಪಕ್ಷಿಗಳಂತೆಯೇ ಶಬ್ದವನ್ನು ಮಾಡ್ತಾನೆ. ಕಾಗೆ, ಕೋಗಿಲೆ, ಗಿಳಿ, ಗೊರವಂಕ, ಹುಲಿ, ನರಿ, ತೋಳ, ಹೀಗೆ ಎಲ್ಲ ಪ್ರಾಣಿಗಳ ಎಲ್ಲ ಪಕ್ಷಿಗಳ ರೀತಿಯಲ್ಲಿ ತಾನೂ ಕೂಡ ದನಿಯನ್ನು ಹೊರಡಿಸ್ತಾನೆ. ಅದನ್ನೆಲ್ಲ ನೋಡಿ ಭರತನಿಗೆ ಸಂತೋಷವಾಗ್ತದೆ. ಕತ್ತೆಯ ಹಾಗೆ ಕೂಗು ಅಂತ ಹೇಳಿದಾಗ ಇವನು ಮಾಢವ್ಯ ವಿಚಾರ ಮಾಡ್ತಾನೆ, ಕೂಗಬೇಕೋ ಬೇಡವೋ ಅಂತ. ಆದರೂ ಕೂಡ ನೀನು ಕತ್ತೆಯ ಥರ ಕೂಗದೆ ಹೋದರೆ ನಾನು ಸುಮ್ಮನಿರೋದಿಲ್ಲ ಅಂತ ಹೇಳಿದ್ದಕ್ಕೆ ಮತ್ತೆ ಭರತನ ಸಮಾಧಾನಕ್ಕಾಗಿ ಕತ್ತೆಯ ಹಾಗೆ ಕೂಗಿ ಅವನಿಗೆ ಸಮಾಧಾನ ಮಾಡ್ತಾನೆ. ಮಾರನೆಯ ದಿನ ಸಂಜೆ ಆಶ್ರಮದ ಹತ್ತಿರ ಹತ್ತಿರ ಬಂದಾಗ ಕುಮಾರ ಸಾರಥಿಗೆ ರಥವನ್ನು ವೇಗವಾಗಿ ಓಡಿಸೋದು ಕೇಳ್ತಾನೆ. ಯಾಕೆಂದರೆ ಆಶ್ರಮದ ಬಳಿ ಹೋಗಿ ಅಮ್ಮಾಜಿ ಬರ್ತಿದ್ದಾರೆ ಅಂತ ನಾವೇ ಮೊದಲು ಸುದ್ದಿಯನ್ನು ತಿಳಿಸೋಣ ಎನ್ನುವುದು ಭರತನ ಆಸೆ. ಇನ್ನೊಂದು, ಎಲ್ಲರಿಗಿಂತ ಮುಂದಾಗಿ ತಾನೇ ಆಶ್ರಮವನ್ನು ನೋಡಬೇಕು ಎನ್ನುವುದಾಗಿ ಅವನ ಬಯಕೆ. ಮುಂದೆ ಆ ತೇರಿನ ಸೂತನೂ ಕೂಡ ತರುಣನಾದ ಕಾರಣ ಅವನು ವೇಗವಾಗಿ ತೇರನ್ನು ಒಂದು ರಾಣಿಯರ ರಥಕ್ಕಿಂತ ಅರ್ಧ ಅರ್ಧ ಹರಿದಾರಿಯಷ್ಟು ಇವರ ರಥ ಮುಂದಿರ್ತದೆ. ಅಲ್ಲಿ ಅನಸೂಯೆ ಮತ್ತು ಹಿಂದಿನ ತರಗತಿಯಲ್ಲಿ ನಾವು ನೋಡಿದ್ದೇವೆ, ಕೇಳಿದ್ದೇವೆ, ಅನಸೂಯೆ ಮತ್ತು ಪ್ರಿಯಮೋದೇವರು ದಾರಿಯಲ್ಲೇ ನಡ್ಕೊಂಡು ಬರ್ತಾಯಿದ್ರು ಆ ಶಕುಂತಲೆಯನ್ನು ಬಹಳ ಬೇಗ ಭೇಟಿಯಾಗಬೇಕೆನ್ನುವ ಉದ್ದೇಶದಿಂದ. ಅನಸೂಯೆ ಪ್ರಿಯಮೋದೆಯವರು ರಾಣಿಯನ್ನು ಎದುರುಗೊಳ್ಳಿಕ್ಕೆ ಬರ್ತಾಯಿದ್ರು. ಈಗ ವೇಗವಾಗಿ ಬಂದಂತಹ ತೇರು ಇವರ ಎದುರಿನಲ್ಲಿ ನಿಲ್ತದೆ. ಇವರು ತಲೆ ಎತ್ತಿ ನೋಡ್ತಾರೆ, ಶಕುಂತಲೆಯೇ ಬಂದ್ಲು ಏನು ಅಂತ. ನೋಡಿದ್ರೆ ಗಂಡಸರ ತೇರು. ಕುಮಾರ ಮಾಢವ್ಯನನ್ನು ಕೇಳ್ತಾನೆ, ಕಕ್ಕ ಇವರು ಯಾರು ಅಂತ. ಮಾಢವ್ಯ ರಾಣಿಯವರ ಸಖಿಯವರಾಗಿದ್ದರೇನು ಅಂತ ಅನ್ನಿಸ್ತದೆ ಅಂತ ಹೇಳ್ತಾನೆ. ಕುಮಾರನು ತಕ್ಷಣವೇ ರಥವನ್ನು ನಿಲ್ಲಿಸ್ತಾನೆ. ಭರತ ರಥವನ್ನು ನಿಲ್ಲಿಸ್ಲಿಕ್ಕೆ ಹೇಳಿ ಇವರ ಬಳಿಗೆ ಬಂದ ತಕ್ಷಣ ತೇರಿನಿಂದ ಧುಮುಕ್ತಾನೆ. ಧುಮುಕಿ ಅನಸೂಯೆ ಮತ್ತು ಪ್ರಿಯಂವದೆಯರ ಬಳಿಗೆ ಬರ್ತಾನೆ. ಇವರು ನೋಡ್ತಾರೆ, ಶಕುಂತಲೆಯ ಮಗನಿರ್ಬೋದಾ, ಮಗನೇ ಹೌದಾದರೆ ಒಬ್ಬನೇ ಹೇಗೆ ಬರ್ತಾನೆ, ಶಕುಂತಲೆ ಬಂದಿಲ್ವಾ ಅಂತೆಲ್ಲ ಯೋಚನೆ ಮಾಡ್ಕೊಂಡು ಪ್ರಿಯಂವದೆ ಕೇಳ್ತಾಳೆ, ಅಮ್ಮಾಜಿಯಲ್ಲಿ ಅಂತ. ಆತ, ನೀವು ಅಮ್ಮಾಜಿಯ ಸಖಿಯರಲ್ವಾ ಅಂತ ಕೇಳ್ತಾನೆ. ಪ್ರಿಯಂವದೆ ಅಮ್ಮಾಜಿಯಲ್ಲಿ ಅಂತ ಕೇಳ್ತಾಳೆ. ಪ್ರಿಯಂವದೆ ಹಿಂದೆ ಬರ್ತಾ ಇದ್ದಾರೆ, ಕುಮಾರ ಹಿಂದೆ ಬರ್ತಾ ಇದ್ದಾರೆ ಅಂತ ಹೇಳ್ತಾನೆ. ಅವಳು ತಕ್ಷಣ ಅವನು ಅವರಿಬ್ಬರನ್ನು ನೋಡಿ, ನೀವು ಪ್ರಿಯಂವದೆ, ನೀವು ಅನಸೂಯೆ, ನನಗೆ ಗೊತ್ತಾಯಿತು ಅಂತ ಪರಿಚಯ ಹೇಳ್ತಾನೆ. ಇಬ್ಬರೂ ಕೂಡ ಆಶ್ಚರ್ಯಚಕಿತರಾಗಿ ಹೇಗೆ ಈತ ನಮ್ಮನ್ನು ಪರಿಚಯಿಸ್ಕೊಂಡ ಅಂತ ಹೇಳಿದಾಗ ಅಂತ ಕೇಳಿದಾಗ ಅವನು ಹೇಳ್ತಾನೆ, ನಮ್ಮಮ್ಮ ದೊಡ್ಡಮ್ಮನ ಮುಖ ಅಗಲ, ನಿಮ್ಮ ಮುಖ ಉದ್ದುದ್ದ ಅಂತ ಹೇಳಿದರು. ಅದ್ರ ಮೂಲಕ ನಾನು ಅವರು ಅನಸೂಯೆ ನೀವು ಪ್ರಿಯಂವದೆ ಅಂತ ಪರಿಚಯ ಹಿಡಿದೆ ಅಂತ ಹೇಳಿದಾಗ ಪ್ರಿಯಂವದೆ ಹೇಳ್ತಾಳೆ, ಅಮ್ಮಾಜಿ ಕೊಟ್ಟ ಆ ಲಕ್ಷಣಗಳಿಂದಲೇ ನಮ್ಮನ್ನು ಗುರುತು ಹಿಡಿದೆಯಲ್ಲ, ಬುದ್ಧಿವಂತ ನೀನು ಅಂತ ಹೇಳ್ತಾನೆ. ಅವನು ಅಮ್ಮ ಹೇಳಿದ್ದಕ್ಕಿಂತಲೂ ನಿಮ್ಮ ಮೂಗು ದೊಡ್ಡದಿದೆ ಅಂತ ಹೇಳ್ತಾನೆ. ಸಖಿಯರಿಬ್ಬರು ನಗ್ತಾರೆ, ಹುಡುಗನನ್ನು ಮುದ್ದಿಸ್ತಾರೆ, ಚಿಕ್ಕವನಂತ ಮುದ್ದಿಸ್ತಾರೆ. ತಂದೆಯ ಹಾಗೆ ದುಷ್ಯಂತನಂತೆಯೇ ರೂಪ. ಮಾಂಡವ್ಯ ಹತ್ರ ಬರ್ತಾನೆ, ಸಖಿಯರನ್ನು ಮಾತನಾಡಿಸ್ತಾನೆ. ಸಖಿಯರು ಅವನಿಗೆ ಉತ್ತರವನ್ನು ಕೊಟ್ಟು ರಾಣಿ ಇನ್ನು ಎಷ್ಟು ದೂರದಲ್ಲಿದ್ದಾರೆ ಅಂತ ಕೇಳಿದಾಗ ಅಲ್ಲಿ ಇನ್ನೊಂದು ರಥ ದೂರದಲ್ಲಿ ಕಾಣಿಸ್ತದೆ. ಅನಸೂಯೆ ಹುಡುಗನನ್ನು ಕೆಳಗಿಳಿಸ್ತಾಳೆ, ಪ್ರಿಯಂವದೆ ಭರತನನ್ನು ಎತ್ತಿಕೊಳ್ತಾಳೆ. ಶಕುಂತಲೆ ದೂರದಿಂದಲೇ ಇವರು ಬರ್ತಾ ಇರೋದನ್ನು ನೋಡಿ ತೇರನ್ನು ನಿಲ್ಲಿಸುವುದು ಕೇಳ್ತಾಳೆ. ನಿಂತ ತಕ್ಷಣ ತಾನೂ ಇಳಿದು ಹಂಸಪದಿಕೆಯನ್ನು ಇಳಿಸ್ಕೊಂಡು ವೇಗವಾಗಿ ಸಖಿಯರ ಬಳಿಗೆ ಬರ್ತಾಳೆ. ಏಳು ವರ್ಷಗಳ ಕಾಲ ಅಗಲಿಕೆ. ಏಳು ವರ್ಷದಿಂದ ಶಕುಂತಲೆ ಮತ್ತು ಸಖಿಯರು ಒಬ್ಬರನ್ನೊಬ್ಬರು ನೋಡಿಲ್ಲ. ಆ ಮನಸ್ಸಿನ ಭಾವಗಳನ್ನು ಬಣ್ಣಿಸೋದಕ್ಕೆ ಸಾಧ್ಯವೇ ಇಲ್ಲ. ಪ್ರಿಯಂವದೆ ತನ್ನಲ್ಲೇ ಎಣಿಸ್ಕೊಂಡಿದ್ಲು ಶಕುಂತಲೆ ಬರುವ ಮೊದಲು, ಇಂದು ಶಕುಂತಲೆ ಅಂದಿನ ಶಕುಂತಲೆಯನ್ನು ರಾಣಿ ಯಾಕೆ, ಅವಳನ್ನು ಹೇಗೆ ಕರಿಬೇಕೋ ಏನು, ಎಷ್ಟು ಮರ್ಯಾದೆ ಕೊಡಬೇಕೋ ಏನು ಅಂತೆಲ್ಲ ಯೋಚನೆ ಮಾಡಿದ್ಲು. ಆದರೆ ತೇರಿನಿಂದ ಇಳಿದ ರಾಣಿಯನ್ನು ನೋಡಿದಂತಹ ಶ್ ಪ್ರಿಯಂವದೆಗೆ ತನ್ನ ಯೋಚನೆಯೆಲ್ಲ ಮರೆತು ಹೋಗಿ ಶಕುಂತಲೆ ಚೆನ್ನಾಗಿದ್ದೀಯಾ ಅಂತ ಕೇಳ್ತಾಳೆ. ಕೇಳ್ತಾ ಇರಬೇಕಾದ್ರೆ ಕೊರಳು ಕಟ್ಟಿಕೊಳ್ತದೆ, ಕಣ್ಣಿನಿಂದ ಹನಿ ನೀರು ತೊಟ್ಟಿಕ್ತದೆ. ಅನಸೂಯೆ ಕೂಡ ಓಡಿ ಬಂದು ಶಕುಂತಲೆಯನ್ನು ಅಪ್ಪಿಕೊಳ್ತಾಳೆ. ಮೂವರ ನಡುವೆ ಮಾತಿಲ್ಲ, ಭಾವನೆಗಳೇ ಕಣ್ಣೀರಾಗಿ ಹರಿಯುತ್ತಿದೆ. ಅವಳ ಭುಜದ ಮೇಲೆ ತಲೆಯಿಟ್ಟು ಬಿಕ್ಕಿ ಬಿಕ್ಕಿ ಅಳ್ತಾಳೆ ಅನಸೂಯೆ. ಶಕುಂತಲೆಗೂ ಕೂಡ ಕ್ಷಣ ಮಾತ್ರ ಏನು ಮಾಡಬೇಕಂತ ಗೊತ್ತಾಗೋದಿಲ್ಲ. ಆದರೆ ಧೈರ್ಯ ತೆಗೆದುಕೊಂಡು ಬಾ ಅನಸೂಯೆ, ಇಕೋ ಯಾರು ಬಂದಿದ್ದಾರೆ ನೋಡು ಅಂತ ಹೇಳಿ ಪ್ರಿಯಂವದೆಯನ್ನೂ ಹತ್ತಿರಕ್ಕೆ ಎಳೆದುಕೊಂಡು ಹಂಸಪದಿಕೆಯನ್ನು ಅವರಿಗೆ ಪರಿಚಯಿಸ್ಕೊಡ್ತಾಳೆ. ಇವಳು ನನ್ನ ಅಕ್ಕ ಹಂಸಪದಿಕೆ, ನನ್ನನ್ನು ಸ್ವಂತ ತಂಗಿಗಿಂತಲೂ ಹೆಚ್ಚಾಗಿ ನೋಡ್ಕೊಳ್ತಾ ಇದ್ದಾಳೆ ಅಂತ ಹೇಳ್ತಾರೆ. ತಂದೆ ಮತ್ತು ಗೌತಮಿ ದೇವಿಯ ಸೌಖ್ಯವನ್ನು ಕೇಳಿದ ನಂತರ ಹೊರಡ್ತಾರೆ, ಅಲ್ಲಿಂದ ಹೊರಡ್ತಾರೆ. ಆಗ ಅವಳು ಹೇಳ್ತಾಳೆ, ಪ್ರಿಯಂವದೆ ಮತ್ತು ಅನಸೂಯರು ಹೇಳ್ತಾರೆ, ನನ್ನ ಮುಖ ಆಗಲ್ಲ, ಇವಳು ಮುಗು ಮೂಗು ಉದ್ದ ಅಂತ ಮಗನಿಗೆ ಮೊದಲೇ ನಮ್ಮ ಪರಿಚಯವನ್ನು ಮಾಡಿಕೊಟ್ಟಿದ್ಯಾ ಅಂತ ಕೇಳಿದಾಗ ನಗ್ತಾರೆ, ಎಲ್ಲರೂ ನಗ್ತಾರೆ. ಶಕುಂತಲೆ ಹೀಗೆ ಹೇಳ್ತೀಯೇನು, ದೊಡ್ಡವರಿಗೆ ಹೀಗೆ ಹೇಳಿದ್ಯಾ ಅಂತ ಕೇಳಿದಾಗ ಅವನು ಹೇಳ್ತಾನೆ, ನಾ ಹೇಳಲಿಲ್ಲ ಅಮ್ಮ, ದೊಡ್ಡಮ್ಮಾಜಿ ಹೇಗೆ ಗುರುತಿಸಿದ್ರಿ ಅಂತ ಕೇಳಿದ್ರು, ಅದಕ್ಕೆ ನಾನು ನಿಮ್ಮ ಮುಖ ದೊಡ್ಡದು, ಚಿಕ್ಕಮ್ಮನ ಚಿಕ್ಕಮ್ಮಾಜಿಯ ಮುಖ ಮೂಗು ಉದ್ದ ಅಂತ ಹೇಳಿದೆ ಅಷ್ಟೇ, ನಾನಾಗಿ ಏನೂ ಹೇಳಲಿಲ್ಲ ಅಂಥೇಳಿ ಅಲ್ಲೇ ಇರುವ ಒಂದು ಕಲ್ಲನ್ನು ಒದಿತಾನೆ. ಸಹಜವಾಗಿ ಬಾಲ್ಯದ ತುಂಟಾಟಿಕೆ ಭರತನಿಗೆ.
ಅವರಿಗೆ ಅವನ ಉದ್ದೇಶವಿರಲಿಲ್ಲ ಯಾರನ್ನು ನೋಯಿಸಬೇಕು, ಯಾರಿಗೂ ಅವಮಾನ ಮಾಡಬೇಕು ಅಂತ. ಮಕ್ಕಳ ಮಾತು ಎಂದೂ ಸಹಜವಾಗಿರ್ತದೆ. ಶಕುಂತಲೆ ಮತ್ತು ಸಖಿಯರು ತೇರಿ ಮತ್ತೆ ತೇರನ್ನು ಹತ್ತೋದಿಲ್ಲ, ನಡೆದುಕೊಂಡೇ ಮುಂದೆ ಹೆಜ್ಜೆಯನ್ನು ಇಡ್ತಾರೆ. ನಡೆದುಕೊಂಡು ಬರ್ತಿರ್ಬೇಕಾದ್ರೆ ಅಲ್ಲಿರುವಂತಹ ಎಲ್ಲ ಸ್ಥಳಗಳನ್ನು ಕೂಡ, ಚಿಕ್ಕ ಚಿಕ್ಕ ವಸ್ತುಗಳನ್ನು ಕೂಡ ಶಕುಂತಲೆ ಗುರುತಿಸ್ತಾ ಬರ್ತಾಳೆ. ಮಾಲಿನಿ ನದಿಯ ಸ್ನಾನಘಟ್ಟದಿಂದ ಬರುವ ದಾರಿಯದು, ಅದನ್ನು ತೋರಿಸ್ತಾಳೆ. ಕಾಲುವೆ, ಇಲ್ಲಿ ಜಿಂಕೆಗಳ ಗುಂಪಿರ್ತಾ ಇತ್ತು, ಜಿಂಕೆಗಳು ಭಯವಿಲ್ಲದೆ ಇಲ್ಲಿ ತಿರುಗ್ತಾ ಇದ್ವು ಅಂತೆಲ್ಲ ಎಲ್ಲ ಸ್ಥಳಗಳನ್ನು ಕುರಿತು ಮಾತನಾಡ್ತಾನೆ. ಶಕುಂತಲೆ ಮುಂದೆ ಹೆಜ್ಜೆ ಇಡ್ತಾಳೆ. ತನ್ನನ್ನು ಸಾಕಿದ ಸ್ಥಳವನ್ನು ನೋಡಿ ಶಕುಂತಲೆಗೆ ಸಂತೋಷವಾಗ್ತದೆ. ಆಶ್ರಮದ ಬಾಗಿಲಿಗೆ ಬಂದರು. ಅಲ್ಲಿ ಶಾರ್ಗರವ ಮತ್ತು ಶಾರದ್ವತರಿದ್ದರು. ಇನ್ನು ಕೆಲವು ಬೇರೆ ತಪಸ್ವಿಗಳು, ಕನ್ಯೆಯರು ಕೂಡ ಇದ್ದರು. ಶಾರ್ಗರವ ತಟ್ಟೆಯಲ್ಲಿ ಫಲ, ಹಣ್ಣುಗಳು ಮತ್ತು ಮಂತ್ರಾಕ್ಷತೆಯನ್ನು ಇಟ್ಕೊಂಡು ಬಂದು ರಾಜಾಶೀರ್ವಾದವನ್ನು, ಮಂತ್ರವನ್ನು ಹೇಳಿ ಬಾಲಕನ ಮೇಲೂ ಇಬ್ಬರು ರಾಣಿಯರ ಮೇಲೂ ಅಕ್ಷತೆಯನ್ನು ಹಾಕಿ ಸ್ವಾಗತಿಸ್ತಾನೆ. ಶಕುಂತಲೆಯನ್ನು ಕುರಿತು ನಿಮ್ಮನ್ನು ಬರಮಾಡಿಕೊಳ್ಬೇಕು ಅಂತ ಕುಲಪತಿಗಳು ಕಣ್ವಮುನಿಗಳು ಉದ್ದೇಶಿಸಿದರು. ಆದರೆ ಅವರಿಗೆ ಸಂಜೆಯ ಹೋಮದ ಹೊತ್ತಾಯಿತು, ಯಜ್ಞವಾಟಿಯಲ್ಲಿರ್ತೇನೆ, ಬಂದ ತಕ್ಷಣ ಅಲ್ಲಿಗೆ ಕರ್ಕೊಂಡು ಬನ್ನಿ ಅಂತ ನಮಗೆ ಅಪ್ಪಣೆ ಮಾಡಿ ಹೋಗಿದ್ದಾರೆ ಅಂತ ಹೇಳ್ತಾನೆ. ಶಕುಂತಲೆ ಇವನಿಷ್ಟು ರಾಣಿ ಅಂತೆಲ್ಲ ಬಹುವಚನದಿಂದ ಮರ್ಯಾದೆ ಕೊಟ್ಟಿದ್ದನ್ನು ನೋಡಿ ನೊಂದುಕೊಳ್ತಾಳೆ. ಆದರೆ ಮೌನವಾಗಿರ್ತಾಳೆ, ಏನು ಹೇಳೋದು ಬೇಡ ಅಂತ ಮೌನವಾಗಿರ್ತಾಳೆ. ಶಾರದ್ವತ ಹತ್ರ ಬಂದು ಚೆನ್ನಾಗಿದ್ದೀಯಾ ತಾಯಿ ಅಂತ ಮೆಲ್ಲನೆ ಕೇಳ್ತಾನೆ. ಕುಮಾರನನ್ನು ಕರೆದು ಶಾರ್ಗರವನಿಗೆ ಚಕ್ರವರ್ತಿ ಕುಮಾರರು ತುಂಬ ಚೂಟಿಯಾಗಿದ್ದಾರೆ, ತುಂಬ ಬುದ್ಧಿವಂತ ಅಂತ ಶಾರದ್ವತ ಹೇಳ್ತಾನೆ. ಶಾರ್ಗರವ ಎಲ್ಲವೂ ಕಣ್ವ ಮುನಿಗಳ ಆಶೀರ್ವಾದ ಅಂತ ಹೇಳ್ತಾನೆ. ಅಲ್ಲಿಂದ ಎಲ್ಲರೂ ಯಜ್ಞ ನಡೆಯುವ ಸ್ಥಳಕ್ಕೆ ಹೋಗ್ತಾರೆ. ಅಲ್ಲಿ ಹೋದಾಗ ತಂದೆ ಕಣ್ವ ಮುನಿಗಳು ಹೋಮಾಗ್ನಿಯ ಮುಂದೆ ಕುಳಿತಿದ್ರು. ಇವರು ಬಂದದ್ದು ನೋಡಿದ ತಕ್ಷಣ ಒಬ್ಬ ಒಟುವನ್ನು ಕಳಿಸಿ ಅವರನ್ನು ಒಳಗೆ ಬರಲಿಕ್ಕೆ ಹೇಳಿ ಕೂರಿಸ್ತಾರೆ. ಆದರೆ ಹೋಮಾಗ್ನಿಯ ಮುಂದೆ ಕುಳಿತ ಕಾರಣ ಅವರು ಮಾತನಾಡುವಂತಿರಲಿಲ್ಲ. ಶಕುಂತಲೆಗೂ ಕೂಡ ಹೋಗಿ ತಂದೆಯನ್ನು ಈಗಲೇ ಅಪ್ಪಿಕೊಳ್ಬೇಕಂತ ಆಸೆ ಆಗ್ತದೆ. ಆದರೆ ಈಗ ಆಕೆ ಬೆಳೆದ ಹೆಣ್ಣು, ಚಕ್ರವರ್ತಿಯ ಪತ್ನಿ, ಚಕ್ರವರ್ತಿ ಆಗುವವನ ತಾಯಿ ಆದ ಕಾರಣ ತಾನು ಹಾಗೆಲ್ಲ ಮಾಡೋದು ಸರಿಯಾದ ವರ್ತನೆ ಅಲ್ಲ ಅಂತ ತಿಳಿದು ಮಗ ಭರತನನ್ನು ಕರೆದು ಬಾರಪ್ಪ ತಾತನಿಗೆ ನಮಸ್ಕಾರ ಮಾಡು ಅಂತ ಹೇಳ್ತಾಳೆ. ನಮಸ್ಕರಿಸ್ತೇನೆ ಅಂತ ತಾನು ತಂದೆಗೆ ಮಂಡಿಯೂರ್ತಾಳೆ. ಆಶೀರ್ವಾದ ಪಡೆದ ನಂತರ ಹಂಸಪದಿಕೆಯನ್ನು ತೋರಿ ಅಕ್ಕ ಕೂಡ ಬಂದಿದ್ದಾರೆ, ನಿಮಗೆಲ್ಲ ಅವ್ರು ಬಂದರೆ ಸಂತೋಷ ಆಗ್ತದೆ ಅಂತ ಅವರನ್ನು ಕರ್ಕೊಂಡು ಬಂತೆ ಅಂತ ಹೇಳಿದಾಗ ಕುಲಪತಿಗಳು ಬರಿಯ ಸನ್ನೆಯಿಂದ ಎಲ್ಲರ ಮಾತನ್ನು ಎಲ್ಲರ ಮಾತನ್ನು ಒಪ್ಪಿಕೊಂಡಂತೆ ಸನ್ನೆ ಮಾಡ್ತಾರೆ. ಆಶೀರ್ವಾದದ ಅಕ್ಷತೆಯಿಂದ ಮೌನವಾಗಿ ಹರಿಸಿ ಕುಳಿತುಕೊಳ್ಳಿಕ್ಕೆ ಹೇಳ್ತಾರೆ. ಹದಿನೈದು ನಿಮಿಷ ಹೋಮಾಗ್ನಿಯ ಪೂಜೆ ಆಗ್ತದೆ. ನಂತರ ಸಂಧ್ಯಾಕಾಲದ ಸೇವೆಯನ್ನು ಮುಗಿಸಿ ತಂದೆ ಕಣ್ವ ಮುನಿಗಳು, ಕುಲಪತಿಗಳು ಶಕುಂತಲೆಯೊಡನೆ ಕುಶಲ ಪ್ರಶ್ನೆಗಿಳಿತಾರೆ. ಭರತಕುಮಾರ ಎಲ್ಲರ ಜೊತೆ ಸಲಿಗೆಯಿಂದಿದ್ದಂತೆ ಕುಲಪತಿಗಳೊಡನೆ ಸಲಿಗೆಯಿಂದ ಇರಲಿಲ್ಲ. ಹಂಸಪದಿಕೆಯನ್ನು ಕೂಡ ಗೌರವದಿಂದ ಮಾತನಾಡಿಸ್ತಾರೆ. ಆಗ ಗೌತಮಿ ದೇವಿ ಬರ್ತಾರೆ. ಸಂಜೆ ಕಾದಿ ಸಂಜೆ ತನಕ ಕಾದಿದ್ದೆ, ನೀನು ಬರುವಷ್ಟೊತ್ತಿಗೆ ನಾನು ಹೊಳೆಗೆ ಹೋದೆ ಅಂತ ಹೇಳ್ತಾಳೆ. ಬಂದವರು ಇರುವರು ರಾಣಿ ಶಕುಂತಲೆ, ರಾಣಿ ಹಂಸಪದಿಕೆ ಮತ್ತು ಕುಮಾರ ಭರತ ಮೂವರು ಕೂಡ ಗೌತಮಿ ದೇವಿಗೂ ನಮಸ್ಕಾರ ಮಾಡಿ ಆಶೀರ್ವಾದವನ್ನು ಪಡಿತಾರೆ. ಕಣ್ವರು ಸ್ವಲ್ಪ ಹೊತ್ತು ಎಲ್ಲರನ್ನ ಮಾತನಾಡಿಸಿ ನಂತರ ಅವರಿಗೆ ಆಯಾಸವಾಗಿದೆ, ಮಗುವಿಗೆ ಹಸಿವಾಗಿದೆ, ಉಪಚಾರ ಮಾಡಿ ವಿಶ್ರಾಂತಿಗೆ ಅವಕಾಶ ಮಾಡಿಕೊಡುವಂಥ ಗೌತಮಿ ದೇವಿಗೆ ಹೇಳಿ ಹೊರಡ್ತಾರೆ. ಕಣ್ವರು ಪ್ರಿಯಂವದೆ ಮತ್ತು ಅನಸೂಯರನ್ನು ಕರೆದು ನಿಮ್ಮ ಮಕ್ಕಳನ್ನು ಕರೆದುಕೊಂಡು ಕರೆದು ತಂದು ಇವರಿಗೆ ತೋರಿಸಿ ಅಂತ ಹೇಳ್ತಾರೆ. ಎಲ್ಲರೂ ಕೂಡ ಅವರವರ ಬಿಡಾರದ ಮಂಟಪಗಳಿಗೆ ಹೋಗ್ತಾರೆ. ಅಂದರೆ ಇಲ್ಲಿ ತೇರಿನಲ್ಲಿ ಹಂಸಪದಿಕೆಯೊಡನೆ ಬಂದಂತಹ ಶಕುಂತಲೆ ತನ್ನ ಸಖಿಯರಾದ ಅನಸೂಯೆ ಮತ್ತು ಪ್ರಿಯಂವದರನ್ನು ಭೇಟಿಯಾಗುವಂಥದ್ದು, ಭರತನ ತುಂಟಾಟ, ಮಾಢವ್ಯನ ಯೋಚನೆ, ಅವನ ಪರಿಸ್ಥಿತಿ, ಶಾರ್ಗರವ ಮತ್ತು ಶಾರದ್ವತರ ಯೋಚನೆಗಳು, ರಾಣಿಗೆ ಗೌರವ ಕೊಡುವಂತಹ ಅವರಿರುವರಲ್ಲಿ ರಾಣಿಗೆ ಗೌರವ ಕೊಡೋ ಕೊಡುವುದರಲ್ಲಿರುವಂತಹ ವ್ಯತ್ಯಾಸ, ಹೋಮಾಗ್ನಿಯ ಮುಂದೆ ಕುಳಿತ ಕಣ್ವ ಮುನಿಗಳು ಅವರೆಲ್ಲರನ್ನು ಆಶೀರ್ವದಿಸಿದ್ದು, ಗೌತಮಿ ದೇವಿಯ ಉಪಚಾರ ಎಲ್ಲವನ್ನೂ ಕೂಡ ಲೇಖಕರು ನಮಗೆ ತಿಳಿಸಿಕೊಡ್ತಾರೆ. ಧನ್ಯವಾದಗಳು.